ಎಕ್ಸಾಂಪಲ್ ಸರ್, ಆ ಥರದ ಮಾತುಗಳು.
ನಾವು ಹೇಳ್ತೀವಿ, ಹೆಗಡೆ ಅವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದರೆ ಜನತಾದಳ ಇನ್ನೂವರೆಗೆ ಇರ್ತಿತ್ತು. ನಮ್ಮಲ್ಲಿ ಯಾವುದು ಬಣ ಇಲ್ಲ, ನೀವು ಸೃಷ್ಟಿ ಮಾಡೋಕ್ಕೆ ಹೋಗಬೇಡಿ.
ಈ ಡೆಲ್ಲಿಗೆ ಹೋಗೋರು.
ನಾನು ಮೊದಲಿಂದಾನೂ ಹೇಳ್ತಾ ಇದ್ದೀನಿ, ನಮ್ಮದು ಪಕ್ಷ ಭಾಳ ಅವಶ್ಯ, ವ್ಯಕ್ತಿ ಅಲ್ಲ. ಪಕ್ಷ ಉಳಿದ್ರೇ ವ್ಯಕ್ತಿ ಉಳಿತಾನೆ. ಆದರೆ ಪಕ್ಷದ ಜೊತೆ ವ್ಯಕ್ತಿಗೂ ಸಾಮರ್ಥ್ಯ ಇರ್ತದೆ, ನಾನು ಅದನ್ನು ಅಲ್ಗೆಳೆದಿಲ್ಲ. ಎಲ್ಲ ಅಂಥ ನಾಯಕರು ಒಮ್ಮನಸ್ಸಿನಿಂದ ಇಂಥ ರಾಜಕೀಯ ನಿರ್ಣಯಗಳನ್ನು ಕೈಗೊಳ್ಳಬೇಕು. ಅದನ್ನು ಪ್ರಯತ್ನ ನಮ್ಮ ಹೈಕಮಾಂಡ್ ಮಾಡ್ತಾ ಇದೆ. ಅದು ಇನ್ನೆರಡು ದಿವಸದಲ್ಲಿ ಸಾರ್ಟ್ ಔಟ್ ಆಗ್ತದೆ ಅನ್ನುವಂಥ ಆಸೆ ನನಗಿದೆ. ಅದು ಎಲ್ಲರೂ ದುಡ್ದಿದ್ದಾರೆ, ಅವರು ದುಡ್ದಿದ್ದಾರೆ, ಅವ್ರಿಗೂ ಆದ್ಯತೆ ಇದೆ. ಪರಮೇಶ್ವರ್ ಅವರು ದುಡ್ದಿದ್ದಾರೆ, ಅವ್ರಿಗೂ ಆದ್ಯತೆ ಇದೆ. ಖರ್ಗೆ ಸಾಹೇಬ್ರು ಆಗಬೇಕಾಗಿದ್ದೇ ತಪ್ಪೋಯ್ತು ಕೈನಿಂದ. ಇದೆಲ್ಲ ರಾಜಕಾರಣದಲ್ಲಿ ಬರ್ತಾ ಇರ್ತದೆ. ಏನು ಅಧಿಕಾರದಲ್ಲಿ ಇರೋದು ಭಾಳ ಮುಖ್ಯ ಅಲ್ಲ, ಇದ್ದಾಗ ಏನು ಮಾಡ್ತೀವಿ ಅದು ಭಾಳ ಮುಖ್ಯ ಅಷ್ಟೆ. ನೋಡ್ರಿ, ಯಾರ್ಯಾರು ಇದ್ದಾರೆ ಎಲ್ಲರಿಗೂ ಕೊಡಬೇಕು. ಅದು ಸಂದರ್ಭ ಬರಬೇಕಲ್ಲ, ಸಂದರ್ಭ ನೀವು ನಾವು ನಿರ್ಣಯ ಮಾಡ್ತೀವ, ಬಂದಾಗ ಅವ್ರು ಕೊಟ್ಟೆ ಕೊಡ್ತಾರೆ ನಮ್ಮ ಹೈಕಮಾಂಡ್ದವ್ರು. ಇದು ನನಗೆ ಆಸೆ ಇದೆ.
ಕಾಂಗ್ರೆಸ್ನಲ್ಲಿ DKShi ಥರ ಖರ್ಗೆ ಅವ್ರ ಥರ DKShi ಆಗ್ತಾರ ಅಂತ ಮುಂದೆ.
ಅದನ್ಯಾಕೆ ನೀವು ಏನು ಮಾಡಾಕತ್ತೀರಿ?
ಎಕ್ಸಾಂಪಲ್ ಸರ್, ಆ ಥರದ ಮಾತುಗಳು
ನಾವು ಹೇಳ್ತೀವಿ, ಹೆಗಡೆ ಅವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದರೆ ಜನತಾದಳ ಇನ್ನೂವರೆಗೆ ಇರ್ತಿತ್ತು. ಇಂಥವು ಅನೇಕ ಘಟನೆಗಳು ಇತಿಹಾಸದಲ್ಲಿ ಆಗಿ ಹೋಗ್ತವೆ. ಆದರೆ ಅದನ್ನು ಮೆಲುಕು ಹಾಕುವುದು ಅನಿವಾರ್ಯ ಅಲ್ಲ.
ಸರ್ ಈಗ
ಇಂಥವು ಸನ್ನಿವೇಶ ಬರ್ತವೆ.
ಈಗ ನಾಯಕತ್ವ ವಿಚಾರದಲ್ಲಿ
ಮತ್ತು ದೇವೇಗೌಡರ ಆಸೆನೇ ಪಟ್ಟಿದ್ದಿಲ್ಲ, ಪ್ರಧಾನಮಂತ್ರಿ ಆದ್ರಲ್ಲ.
ಆಸೆ ಪಡೋರಿಗೆ ಸಿಗ್ತಾ ಇಲ್ವಲ್ಲ ಸರ್, ಅದು ಸಮಸ್ಯೆ ಇರೋದು.
ಅದನ್ನ ನೀವು ಹೇಳಬೇಕು, ಅವ್ರಿಗೂ ಒಮ್ಮೆ ಸಿಗಲಿ ಅಂತ ನೀವು ಹಾರೈಸ್ರಿ, ನಾನು ಹಾರೈಸ್ತೀನಿ.
ಸರ್ ಈಗ ನಾಯಕತ್ವ ಬದಲಾವಣೆ ಸರ್.
ನಾವು ಹಾರೈಸಿದ್ರೆ ಆಗಲ್ಲ ಸರ್.
ನಾನಂತರೂ ಹಾರೈಸ್ತೀನಪ್ಪ.
ಸರ್ ಈಗ.
ಸರಿ ಸರ್. ಕನಕ ಗುರುಪೀಠ ಸ್ವಾಮೀಜಿಯವರು.
ನಾವು ಸ್ವಾಮಿಗಳು ಆಶೀರ್ವಾದ ಮಾಡಬೇಕೆ, ಹಾರೈಸ್ಬೇಕೆ, ಅದನ್ನು ಅವ್ರ ವಿವೇಚನೆಗೆ ಬಿಟ್ಟಿರ್ಬೋದು. ಅದು ಹಾರೈಸಿದ್ರೆ ನಾನೇನು ತಪ್ಪು ಅನ್ನೋದಿಲ್ಲ. ಅನೇಕ ಸ್ವಾಮಿಗಳು ಅವ್ರವ್ರ ಜಾತಿ ಹಿಡಿದು ಹಾರೈಸ್ತಾರೆ. ಆದರೆ ಈ ದೇಶದೊಳಗೆ ಸ್ವಾಮಿಗಳು ರಾಜಕಾರಣಕ್ಕಿಂತ ಸ್ವಲ್ಪ ದೂರ ಇದ್ದರೆ ಒಳ್ಳೆಯದು. ಇಷ್ಟು ಮಾತ್ರ ನಾನು ವಿನಂತಿ ಮಾಡ್ತೀನಿ. ನಮ್ಮಲ್ಲಿ ಯಾವುದು ಬಣ ಇಲ್ಲ, ನೀವು ಸೃಷ್ಟಿ ಮಾಡೋಕ್ಕೆ ಹೋಗಬೇಡಿ.
ಈ ಡೆಲ್ಲಿಗೆ ಹೋಗೋರು
ನಾವೆಲ್ಲರೂ 140 ಜನ ಒಂದೇ ಇದ್ದೀವಿ.
ಈ ಸಹಿ ಸಂಗ್ರಹಣೆ ಮಾಡೋದು, ಕುದುರೆ ವ್ಯಾಪಾರ ಮಾಡ್ತಾ ಇದ್ದಾರೆ ಅನ್ನೋಂಥ ಆರೋಪವನ್ನ ಆರ್ ಅಶೋಕ್ ಅವರು ಮಾಡ್ತಾರೆ.
ನಿಮ್ಮಲ್ಲಿ ನೀವು ರಿಪೀಟೆಡ್ಲಿ ಕುದುರೆ ಜೋಶಿಯವರ ಅವರು ಒಂದು ಸ್ವಲ್ಪ ತೋರಿಸ್ಬಿಡ್ರಿ, ಒಂದು ಸರ್ತಿ ತೋರಿಸ್ರಿ ಯಾರು ತೊಗೊಂಡಿದ್ದಾರೆ, ಒಂದು ಸರ್ತಿ ತೋರಿಸ್ರಿ.
ಜೋಶಿ ಅವರು, ಆರ್ ಅಶೋಕ್.
ಸುಮ್ಮನೆ ಮಾತನಾಡಬಾರ್ದು. ಯಾರೇ ಒಬ್ರಿಗೆ ಕೊಟ್ಟಿದ್ರೆ, ಒಬ್ರು ತಗೊಂಡಿದ್ರೆ, ಹಿಂದಕ್ಕೊಂದು ಸರ್ತಿ ಗೊತ್ತಿದೆ ಲೋಕಸಭೆಯಲ್ಲಿ ಏನಾಗಿತ್ತು ಅನ್ನೋದು. ಅದು ಕೊಟ್ಟು ಸಿಕ್ಕಾಕೊಂಡಿದ್ರೆ ಅದನ್ನು ಮೊದಲು ತೊಳೀರಂತೇಳಿ
ಸರ್, ಈಗ ಜೈಲ್ನಾಗಿದ್ದವ್ರನ್ನ ಹೋಗಿ ಭೇಟಿ ಆಗ್ತಾರೆ DK Shivakumar ಅವರು. ಅವರು ಸಹಿ ಸಂಗ್ರಹಣೆ ಮಾಡ್ಕೊಂಡ್ಬರ್ತಾರೆ.
ನೋಡಿ. ನೀವು ನೋಡಿರಿ ಸಹಿಯ
ಅಲ್ಲ, ಆರೋಪ ಕೇಳಿ ಬರ್ತಾ ಇದೆ.
ಈ ಸಿ ಯಾರಿಗಾದರೂ DK Shivakumar ಅವ್ರ ಪಾಪ ಅವ್ರ ಮೇಲೆ ಕೇಸಿದ್ದಾಗ ಸೋನಿಯಾ ಗಾಂಧಿ ಮೇಡಮ್ ಹೋಗಿದ್ರು, ತಪ್ಪಂತೀರ? ಅವಾಗೇನು ಅಂದಿಲ್ಲ, ಈಗ ಯಾಕಂತೀರ?